ಈಗ ಡಿ ಬಾಸ್ ಅವರು ಒಂದು ಜೀವನದಲ್ಲಿ ನೋಡಿ ಇದು ಬಹಳ ಒಂದು ರಾಕ್ಷಸಿ ಕೃತ್ಯ ಇವತ್ತು ದರ್ಶನ್ ಅವ್ರ ಹೆಸರು ಅದರಲ್ಲಿ ಬರ್ತಾ ಇದೆ ಮತ್ತು ಅವರು ಹಿಂಬಾಲಕರು ಇದನ್ನ ಆ ಒಂದು ವ್ಯಕ್ತಿಯನ್ನ ಹೊಂದಿದ್ದಾರೆ ಅನ್ನುವಂಥದ್ದು ಇವತ್ತು ಎಲ್ಲ ಪತ್ರಿಕೆಯಲ್ಲಿ ಬಂದದೆ ಎಲ್ಲ ಇದರಲ್ಲಿ ಬಂದದೆ ರೇಣುಕಾ ಸ್ವಾಮಿ ಅನ್ನೋಂಥ ವ್ಯಕ್ತಿ ಪಾಪ ನೋಡಿ ಇನ್ನೋಷೆಂಟು ಮತ್ತು ಒಬ್ಬನೇ ಮಗ ತಂದೆ ತಾಯಿಗೆ ಮತ್ತು ಹೆಂಡತಿ ಗರ್ಭಿಣಿ ಇದ್ದಾಳ ಇಂಥ ಸಂದರ್ಭದಲ್ಲಿ ಇವತ್ತು ಆತ ಏನೋ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟರು ಮತ್ತೊಂದು ಕಾಣಿಸಲಾಗಿ ನಿಜವಾಗಿ ಅದೇನಾದರೂ ಡಿಫಾಮಿಟ್ರಿ ಇದ್ದರೆ ಅಥವಾ ಹೇಳಿಕೆಗಳು ಇದ್ದರೆ ಸೋಷಿಯಲ್ ಮೀಡ್ಯಾದಲ್ಲಿ ಅದರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳೋಕ್ಕೆ ಎಲ್ಲ ರೀತಿಯಾದಂಥ ಹಕ್ಕು ಪ್ರತಿಯೊಬ್ಬರಿಗಿದೆ ಅದನ್ನು ಮಾಡಬಹುದಾಗಿತ್ತು ಅದು ಮಾಡಲಾರ್ದೇ ತಾವೇ ಕಾನೂನು ಕೈ ತೆಗೆದುಕೊಂಡು ಆತನಿಗೆ ಹೊಡೆದು ಬಡದು ಮಾಡಿ ಪೂರ್ತಿ ಆತನ್ನು ಮಲ್ಡರ್ ಮಾಡುವಂಥದ್ದು ಹೋಗಿದ್ದು ನೋಡಿದರೆ ಇದು ಅತಿರೇಕ ಆಗಿದೆ ಅಂತ ನಾನು ಹೇಳ್ತೀನಿ ಹೀಗಾಗಿ ಈ ರೀತಿ ಘಟನೆ ಪುನರಾವರ್ತಿ ಆಗಬಾರ್ದು ವ್ಯಕ್ತಿಗಳು ಯಾರೇ ದೊಡ್ಡವರು ಇರಲಿ ಆದರೆ ಅವರು ಇನ್ವಾಲ್ವ್ ಇಲ್ಲ ಅನ್ನೋದು ಎನ್ಕ್ವೈರಿ ಆದಮೇಲೆ ಆಗ್ತದೆ ಆದರೆ ಅವ್ರ ಹೆಸರು ಬಂದದಂದ ಮೇಲೇ ಸಂಶಯಗಳು ಸ್ಟಾರ್ಟ್ ಆಗ್ತವೆ ಮತ್ತು ಅವ್ರ ಫಾಲೋವರ್ಸ್ ಇದನ್ನೆಲ್ಲ ಮಾಡಿದ್ದಾರೆ ಅನ್ನುವಂಥದ್ದು ಚಾಲು ಆಗಿದೆ ಅದಕ್ಕಾಗಿ ಈ ರೀತಿಯಾದಂಥ ತಪ್ಪು ಮಾಡಿದಂಥ ವ್ಯಕ್ತಿಗಳು ಮತ್ತು ಭಾಳ ಲಕ್ಷಸಿ ರೀತಿಯಿಂದ ಒಂದು ಹಾಕಿದಂಥ ಪ್ರವೃತ್ತಿ ಏನಿದಲ್ಲ ಇದು ಬಹುಶಃ ಯಾರೂ ಸಹಿಸಲಿಕ್ಕೆ ಇಲ್ಲ ಅದಕ್ಕಾಗಿ ಸರ್ಕಾರ ಇದ್ರ ಬಗ್ಗೆ ಕಠಿಣವಾದಂಥ ಕಾನೂನು ಕ್ರಮ ಕೈಗೊಳ್ಳಬೇಕು ಮತ್ತು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಎಲ್ಲ ರೀತಿಯಂಥ ಶಿಕ್ಷೆ ಕೊಡುವಂಥದ್ದು ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತೇನೆ